ದುಡಿರ್ಲಿ, ಅಪ್ಪ ಅಮ್ಮನ್ ಚಲೋ ನೋಡ್ಕೊಳ್ರಿ.
ದಂಗೆ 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 ದಂಗೆ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡ್ರೆ ದೇವ್ರು ಅಷ್ಟೇ ಸಾಕು.
ಈ ತರದೆಲ್ಲ ಯಾಕೆ?
ದುಡಿರ್ಲಿ, ದೇಂಗೆ ದೇಂಗೆ ಎಲ್ಲ ಯಾಕೆ ನಮ್ಗೆ? ಏನಂತೀರಾ?
ಅಪ್ಪಿ ಒಂದೆಲ್ಲ ಕಡೆ.
ನಮ್ಮ ವಿಡಿಯೋಗೆ ಲೈಕ್ ಕೊಡಿ, ದೇವ್ರು ಒಳ್ಳೇದ್ ಮಾಡ್ತಾನೆ ನಿಮ್ಗೆ, ಅಷ್ಟೇ ಸಾಕು. ಏನಂತೀರಾ? ಸಟ್ ಫಟ್ ಡುಡುಮ್.
Oh, hi. Hello family members and welcome back to my channel.
Hi guys, ಎಲ್ರಿಗೂ ನಮಸ್ಕಾರ.
ಯಾರೇ ಚಪ್ಪಾರ್ ನನ್ನ ಮಕ್ಕಳು?
ನಾನು ನಿಮ್ಮ ಯೋಗರಾಜು.
ನಾನು ನಿಮ್ಮ AKS Raju.
ನಾನು ನಿಮ್ಮ ಶಶಾಂಕ್. ನಾನು ನಿಮ್ಮ ಶಶಾಂಕ್.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಅವ್ರ ಶಶಾಂಕ್ ಎಲ್ಲ ನೀನು
ಕೇಳಲೇ ಇಲ್ಲ ಅವರು.
ಆರು.
ಇದೇ ಫಸ್ಟ್ ಎಂಟ್ರಿ ಆಗ್ಲೇ ನಿಮ್ಮ ಶಶಾಂಕು.
ಇವತ್ತು ನಾವು ಮೂರ್ ಜನ ಸೇರಿ
ವಾಲ್ಯೂಮ್ ಕೊಡಪ್ಪ.
ಸೊ ಇವತ್ತು ನಾವು ಮೂರ್ ಜನ ಸೇರಿ
ಇದಕ್ಕೆ ಹೇಳು, ಅವ್ರಿಗೆಲ್ಲ ಹೇಳ್ಬೇಡ,
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಕಷ್ಟ.
ಎಲ್ಲ ನೋಡ್ತಾವ್ರಲ್ಲಿ. ಸುಮ್ನೆ ನಗ್ದ ನಗುನೇ ಬಂದಿಲ್ಲ.
ಸೊ ಇವತ್ತು ನಾವು ಮೂರ್ ಜನ ಸೇರಿ ಚನ್ನಪಟ್ಟಣದಲ್ಲಿರೋ ಗೌಡಗೆರೆಗೆ ಹೋಗ್ತಾ ಇದೀವಿ. ಟ್ರೈನ್ದು ಟಿಕೆಟ್ ತಗೊಂಡಿದ್ವಿ. ಇಲ್ಲಿ ಬಾಸ್ ಇದಾರಲ್ಲ, ಬಾಸು ಒಂದು ಟಿಕೆಟ್ ನ ಕಳೆದಾಕೊಂಡಿದ್ದಾರೆ.
ಆ ಟಿಕೆಟ್ ಫೋಟೋ ಇದೆ, ಪರವಾಗಿಲ್ಲ ಬಿಟ್ರಿ.
ಆಮೇಲೆ ಶೀನು ಕಳ್ಕೊಂಬಿಡು, ಅದ್ರದ್ದು ಫೋಟೋ ಇದೆ ಅಂತ ಹೇಳ್ಬಿಡು.
ಸೊ ಆ ಟಿಕೆಟ್ ನ ಹುಡುಕೋಷ್ಟ್ರಲ್ಲಿ ಎಲ್ಲ ಇಳಿದೋಯ್ತು ನೀರು.
ಎಲ್ಲಿ ಎಲ್ಲಿ
ನಮ್ಮನ್ನ ಯಾಕೆ ಅಯ್ಯೋ ಅನ್ನತ್ತೀವ ನಿಮ್ಮ ಅಮ್ಮನ್ ಈಗಲೇ ಅಲೆ ನೋಡು.
ಇಲ್ಲಿ ಬೆವರು ತಲೆಯಲ್ಲಿ.
ಅದಕ್ಕೆ ಮಜ್ಜಿಗೆ ಮಜ್ಜಿಗೆ ಕೊಡ್ಸುವಂತವ್ರೆ.
ಕೊಡಿಸ್ಲಿಲ್ವಲ್ಲ ನೀನು?
ಹೋಲಿ ಬಿಡ್ರಿ, ನೆಕ್ಸ್ಟ್ ಟೈಮ್ ಆ ಕಡೆಯಿಂದ ಬರ್ಬೇಕಾದ್ರೆ ಕೊಡ್ಸ.
ಆ ಕಡೆ
ಸುಮ್ನೆ ನೆನ್ಪಿಸ್ತೀಯಲ್ಲ.
ಈಗ ಹೇಳ್ಬೇಕಷ್ಟೇ.
ಹೇಳು ಮಜ್ಜಿಗೆ ಅಂತ ಹೇಳು.
ಮಜ್ಜಿಗೆ ಮಜ್ಜಿಗೆ.
ಹೇಳು, ಎರಡ್ ಸರಿ ಹೇಳು ನಿಂಗೋಸ್ಕರ. ಹಾ,
ಇನ್ನೇನೋ ಟ್ರೈನ್ ಕೆಲವೇ ಕ್ಷಣದಲ್ಲಿ ಬರ್ತಾ ಇದೆ.
ಇಲ್ಲ, ಟ್ರ್ಯಾಕ್ ಅಲ್ಲೇ ಬರ್ತದೆ, ಕೆಲವು ಕ್ಷಣಗಳೆಲ್ಲ ಬರಲ್ಲ,
ಹೌದು, ಟ್ರ್ಯಾಕ್ ಅಲ್ಲಿ ಬರುತ್ತೆ. ಬಂದ್ಮೇಲೆ ನಾವು ಹೊರಡ್ತೀವಿ.
ಹೊರಡಲ್ಲ, ಹತ್ತುತ್ತೀವಿ, ಆಮೇಲೆ ಅದೇ ಹೋಯ್ತದೆ.
ಬರ, ನೀನೇ ಮಾಡ್ಬಿಡ್ ಬರ, ಹಿಡ್ಕೊಳ್ಳೋ.
ಹೇಳು, ಹಿಡ್ಕ, ನಿನ್ನ ಹಿಡ್ಕೊಳಕ್ ಕರ್ಸಿದ್ದು ನಾನೇ ಮಾತಾಡೋದೆಲ್ಲ.
ಆಯ್ತು ಹೇಳು.
ನಮ್ ಮನ್ಸು ಟೈನು ಟೈನ್ ದಾರ ಅಂದ್ಬಿಡು.
ಹಾ, ಈಗ ಬರ್ತಾ ಇದೆ ಟ್ರೈನು ಟ್ರೈನು ಸಾರಿ ಟ್ರೈನ್ ಟ್ರೈನು.
ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡ್ರೆ ದೇವ್ರು ಅಷ್ಟೇ ಸಾಕು.
ಮಜ್ಜಿಗೆ ಗಿಜ್ಗೆ ಎಲ್ಲ ಯಾಕೆ?
ಮಜ್ಜಿಗೆ ಯಾಕೆ ನಮ್ಗೆ?
ಕುಡಿಯಕ್ಕೆ ಕುಡಿಯಕ್ಕೆ
ಬೇಡ, ಯಾಕೆ?
ಚಲಕ್ ಅನ್ಕೋ, ನಾ ತಿಕ್ಕ ತೊಳೆ ಹಾಕ್ತಾವೆ, ತಿಕ್ಕ ತೊಳೆ ಹಾಕ್ತಾವೆ.
ಟ್ರೈನ್ ಬಂತು, ಬನ್ನಿ ಟ್ರೈನ್ ಹತ್ರ.
ಟ್ರೈನ್ ಟ್ರೈನ್ ಟ್ರೈನ್.
ಅಲ್ಲಿ ಬರ್ತಾವನೆ,
ಈಗ ನೋಡಿ, ಇವಾಗ ಫಿಲಂ ರೇಂಜ್ ಅಲ್ಲಿ ಚೇಸ್ ಮಾಡಿ ಹತ್ತು ಬಿಡ್ತೀವಿ ಹಂಗೆ.
ನನ್ ಮೇಲೆ ಆಣೆ ಇಟ್ಟೇಳು.
ಇದು ಆಕ್ಚುಲಿ ಬೇರೆ ಟ್ರೈನ್ ಇದು. ಏ ಇಲ್ಲ, ಇದು ಹೋಗ್ಬೋದೇನೋ,
ಹೋಗುತ್ತೆ. ಮೈಸೂರು ಮಾರ್ಗವಾಗಿ ಹೋಗುತ್ತಿರುವ,
ಅಲ್ಲ ಹೋಗ್ಬೋದೇನೋ ಅಷ್ಟೇ, ನಮ್ಮೂರ್ಗೆ ಅಂತ ಹೇಳಿಲ್ಲ, ನಮ್ಗೆ ಹೋಯ್ತಾ ಇದ್ದೆ, ಹೋಗ್ಬೋದು.
ಅದೇ ಹೋಗ್ತಾ ಇದೆ. ಏ ನಿಲ್ಸುವ ಡ್ರೈವರ್.
ಬರೀ ಇಂಥದೆಯಾ.
ಬನ್ಶಂಕ್ರಿ ಬನ್ಶಂಕ್ರಿ.
ಯಾವ ಇವು ಇವೆಲ್ಲ?
ಚನ್ನಪಟ್ಟಣ ಸ್ಟಾಪ್ ಇಲ್ಲ.
ಸ್ಟಾಪ್ ಇಲ್ಲ. ಚೈನ್ ಎಳ್ದ್ಬಿಟ್ರೆ, ಚೈನ್ ಎಳ್ದ್ಬಿಟ್ರೆ
ಚೈನ್ ಐತಲ್ಲ,
ನಾವ್ ಹಿಡಿದು ಓಡಾಯ್ತೀವಿ.
ಓಡೋಗ್ಬಿಡ್ತೀವಿ.
ಅವನ ಯಾವ ಡಬ್ಬ ಯಾವ ಬಗ್ಗೆ ಅಂತ ಎಲ್ಲಿ ಗೊತ್ತಾಗ್ತದೆ ಅವ್ನಿಗೆ.
ಸುಮ್ ಚೈನ್ ಎಳ್ದ್ಬಿಟ್ಟು ಹೊಂಟಾಗೋದು ಇಳಿಸ್ಕೊಂಡು. ಚನ್ನಪಟ್ಟಣ ದೊಡ್ಡ.
ಬೈ ಚನ್ನಪಟ್ಟಣ ಸ್ಟಾಪ್ ಇಲ್ಲ.
ಸೊ ಇದು ಯಾವ್ದು ತುಕಾಲಿ ಟ್ರೈನ್ ಬಂದದೆ, ಚನ್ನಪಟ್ಟಣದಲ್ಲಿ ಸ್ಟಾಪ್ ಇಲ್ಲ ಅಂತ ಹೇಳ್ತವ್ರೆ ಫ್ಯಾನ್ಸು.
ಏ ಸ್ಟಾಪ್ ಇತ್ತು ಕಣೋ, ಲಾಸ್ಟ್ ಟೈಮ್ ಅದು ಹೊಡೆದಾಕ್ಬಿಟ್ರೆ ಇವಾಗ
ಏನೋ ಗೊತ್ತಿಲ್ಲ, ನಾನು ಹೋಗಿ ತುಂಬ ದಿನ ಆಯಿತು.
ಸ್ಟಾಪ್ ಇಲ್ಲ ಅಂತವ್ರೆ. ಏ ಸ್ಟಾಪ್ ಕೊಡಲ್ಲ ಅಂದಿರೋದು ಕಣ.
ಸ್ಟಾಪ್ ಕೊಡೋದೇನು ಮಾಡ, ಟ್ರೈನ್ ನಿಲ್ಸ್ರೆ ಸಾಕು, ಟ್ರೈನ್ ನಿಲ್ಸ್ರೆ ಸಾಕು.
ಹಾ ಹೌದಲ್ವಾ, ನೀನ್ ಕೊಡ್ತೀಯ ಮಗ, ನೀನ್ ಕೊಡ್ತೀಯ ಮಗ ಸ್ಟಾಪ್ನ.
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ. ಹಾ.
ತಪ್ಪು ತಿಳ್ಕೊಂಬೇಡ್ರಿ.
ಹಾ ಏನು ಬತ್ತಲ್ಲ ನನ್ನ ಡೈಲಾಗು, ಅದಕ್ಕೆ ತಪ್ಪು ತಿಳ್ಕೊ.
ಅಷ್ಟೇ ಅಷ್ಟೇ ಅಷ್ಟೇ, ಅದು ಸಾಕು, ಮುಂದಕ್ಕೆಲ್ಲ ಯಾಕೆ?
ಅಷ್ಟೇ ಸಾಕು. ಡೈಲಾಗ್ ಯಾಕೆ ಯಾಕೆ ನಮ್ಗೆ
ನಾನು
ಆಯ್ತು ಅವಳಪ್ಪ. ಇವನು ಹಸಿ ಬಿಲ್ಡಪ್ ಕೊಡ್ತಾ ನೋಡ್ಕೊಳ್ಳಿ.
ಓ ಹೆಣ್ಮಗು ಹೆಣ್ಮಗು.
ಓ ಹೆಣ್ಮಗು ಹೆಣ್ಮಗು ಓ.
ಆಗ್ತಾನ ತಾಳು ಮತ್ತೆ.
ಬೇಡ ಗುರು.
ಟ್ರೈನಲ್ಲಿ ಕೂತಿರ ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ದು ಬರ್ರಪ್ಪ.
ಬರ್ರ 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 ಬರ್ರ.
ಬೇರೆ ಟ್ರೈನ್
ಇದು ಕೇರಳ ಟ್ರೈನ್. ಇದು ಟ್ರೈನ್ ಬಂದಿದೆ, ಬಟ್ ಅದು ಚನ್ನಪಟ್ಟಣದಲ್ಲಿ ಸ್ಟಾಪ್
ಮತ್ತೆ
ಬರೀ ಇಂಥದೆಯಾ?
ಬಂದ್ಬಿಟ್ಟ ಸುಮ್ನಿರ ಮಗ. ಏ ವಾ ಒಳಕೆ, ವಾ ಒಳಕೆ, ಏನು ಕೊಡಕ್ಕಾಗಲ್ಲ.
ಏಯ್ ಹೋಗ ಒಳಕ್ಕೆ,
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಏಯ್ ಹೋಗ್ರಿ ಒಳಕ್ಕೆ.
ಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾ, ಅದೇನು ಮುಹೂರ್ತ ನೋಡಬೇಕು, ನಿನ್ನ ಹುಟ್ಟಿಸಿದ ಮುಹೂರ್ತನ.
ಏ ಗಾಯ್ಸ್
ಅದೇ ಮಜ್ಜಿಗೆ ಮಜ್ಜಿಗೆ ಇಟ್ಟು ಅದೆಲ್ಲ.
ಗಾಯ್ಸ್, ಇವನ್ ಯಾರು ಗೊತ್ತಾ? ನೋಡಿರ್ಬೇಕು ನೀವು, ತುಂಬಾ ಫೇಮಸ್ ಇವನು. ಬರ್ರಿಲಿ ದುಡ್ರಿಲಿ
ಏಯ್ ಅದಲ್ಲ ಗುರು, ನಾ ಅದ್ ಮಾಡ್ಲೇ ಇಲ್ಲ.
ನಾವು ಹಾಕ್ತೀವಿ.
ನೀನ ತಾನೆ ಅವನು. ದುಡ್ರಿಲಿ, ನಾ ಹೆಂಗ್ ದುಡಿತೀನಿ ನೋಡ್ರಲಿ,
ಅವನೇ ಅವನೇ
ವ್ಯಾಪಾರ ಹೆಂಗ್ ಮಾಡ್ತೀನಿ ನೋಡ್ರಿ, ನಿಮ್ಮ ಅಪ್ಪ ಒಂದ್ಸಲ ನೋಡ್ಕೇರ್ಲಿ. ಅವನೇ ಗೈಸ್ ಇವನು ನಮ್ ಜೊತೆ ಸೇರ್ಕೊಂಡು ಇವಾಗ ಉದ್ಧಾರ ಆಗವನೆ. ಅವಾಗ ಹಿಂಗೆ ಪ್ಲಾಸ್ಟಿಕ್ ಕೊಡ ಎಲ್ಲ ಮರ
ನಮ್ಮನ್ನ ಯಾಕೆ ಅಯ್ಯೋ ಅನ್ನಿಸ್ತೀವ ನಿಮ್?
ಒಂದ್ ಆಡಿ ಹಾಕೊಳ್ಳೋನು. ಗ್ಯಾಸ್ ಒಲಿ ರಿಪೇರಿ ಮಾಡಕ್ ಬಂದಾರ್ರಿ, ಗ್ಯಾಸ್ ಒಲಿ ರಿಪೇರಿ ಮಾಡ್ತೀವಿ ಬರ್ರಿ. ಗೈಸ್ ನೋಡಿ, ಅವನು ಗೊತ್ತಲ್ಲ, ದುಡಿರ್ಲಿ
ಅವನ್ ನಾನೇ ಆಗಿದ್ರೆ
ಲೈಕ್ ಮಾಡಿ.
ಲೈಕ್ ಮಾಡ್ಬೇಡ್ರಿ.
ಹಂಗ
ಲವ್ ನೀನೇ ಆಗಿದ್ರೆ ಲೈಕ್ ಮಾಡ್ಬೇಕು ಕಣೋ, ಮಾಡ್ಬಾರ್ದು ಅಂತೀಯಲ್ಲ. ನೋಡಿ ಸೈಡ್ ಆಂಗಲ್ ಹಂಗೆ ಕಾಣಿಸ್.
ಲುಕ್ ಲುಕ್ ನೋಡಮ್ಮ,
ದುಡಿರ್ಲಿ.
ಅಲ್ಲಿ ಯಾವನೊಬ್ಬ ನೋಡ್ತಾನೆ
ಯಾರು ಅದೇ ನೀನಲ್ವಾ, ಅದಕ್ಕೆ ನೋಡ್ತಾ ಅವ್ನ.
ಎಲ್ಲ ನೋಡಿದೀನಿ, ಪಾತ್ರೆ ಮಾರಕ್ ಬಂದಿರೋನು.
ನಾನ್ ಹೆಂಗ್ ವ್ಯಾಪಾರ ಮಾಡ್ತೀನಿ ನೋಡ್ರಲಿ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ದುಡಿರ್ಲಿ, ನಿಮ್ಮ ಅಪ್ಪ ಒಂದ್ ಸಲ ನೋಡ್ಕಿರ್ಲಿ.
ಸುಂದರ್ ವಾಂಟ್ಗಿಂಟ ಇಲ್ಲ ಅರ್ಧ ದಾರಿಗೆ. ನೀವೆಲ್ಲ ರಕ್ಷಣೆ
ಅವನೇ ಗೈಸ್ ಇವನು ನಮ್ ಜೊತೆ ಸೇರ್ಕೊಂಡು ನೋಡಿ ಎಷ್ಟು ಸ್ಟೈಲಿಶ್ ಆಗ್ಬಿಟ್ಟಿದ್ದಾನೆ.
ಬೇಡ ಇರ್ಗುರು, ಫೋಟೋ ಅಂತ ತಕ್ಕೊಬಿಡ್ತೀನಿ.
ತಕ್ಕೋ.
ಏಯ್ ಏಯ್,
ಇಲ್ಲ ಬಿಡಲ್ಲೇನು,
ಖಾಲಿ ಸೀಟು.
ಮನೆ ಕಟ್ಸ್ಕೊಂಡ್ ನೀನು, ಮನೆ ಕಟ್ಸ್ಕೊಂಡ್ ನೀನು.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರೆ ಸರ್?
ದುಡಿರ್ಲೇ.
ಏನೋ ಏನೋ ಕಂದ ಏನೋ.
ದುಡೀರಿ ನೀವು ಕೂಡ,
ಹೇಳೋದೊಂದ್ ಸರಿ ಡೈಲಾಗು
ದುಡಿರ್ಲೇ ದುಡಿರಿ, ಅಪ್ಪ ಅಮ್ಮನ್ ಚೆನ್ನಾಗಿ ನೋಡ್ಕೊಳ್ರಿ.
ನೋಡಿ ಗೈಸ್, ಸೇಮ್ ವಯಸ್ಸು ಬರ್ಲಿಲ್ವಾ? ಅವನೇ ಅವನೇ ಇವನು.
ಸೊ ಇವನ್ನೇನಾದ್ರೂ ಮೀಟ್ ಮಾಡಿ
ಒಳ್ಳೆ ಮಜಾ.
ಇವನ್ನೇನಾದ್ರೂ ಮೀಟ್ ಮಾಡಿ ಸೆಲ್ಫಿ ತಗೋಬೇಕು ಅಂದರೆ Banashankari near Kanakapura main road ತಲಗಟ್ಪುರಕ್ಕೆ ಬನ್ನಿ, ಕೊಡ್ತಾನೆ.
ಇವನೇನ ಮೀಟ್ ಮಾಡ್ಬೇಕಂದ್ರೆ ಪದೇಗೆ ಹೋಗಿ ಅಲ್ಲಿ ದೆಂಗೆ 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 ಅಂತ ಇರ್ತಾನೆ ನೋಡಿ. ಇವನು ಸೇಮ್ ಹಂಗೆ ಇಲ್ವಾ ನೋಡಿ, ಹಿಂಗಲ್ವಾ ಅವ್ನು ನೋಡೋದು ನೋಡಿ.
ಓ ಫ್ರೆಂಡ್ಸ್, ಅಲ್ಲಿಗೆ ಹೋಗ್ರಿ, ಡೈರೆಕ್ಟ್ ನಿಮ್ಮನೆ ಪದಗೆ ಹೋಗ್ರಿ.
ಹೀರೋ ಮಕ್ಕಳ ಸ್ವಲ್ಪ ಹಿಂಗ್ ನೋಡ್, ಬರೀ ಕಣ್ಣು ಮಾತ್ರ ನೋಡು ನೋಡಿ, ದೆಂಗೆ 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 ಅವನೇ ಗೈಸ್.
ನೋಡ್ರಿ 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 ನೋಡ್ರಿ, ದೆಂಗೆ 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 ದೆಂಗೆ.
ಆ ಚಿಕ್ಕ ವಯಸ್ಸು ವಿಡಿಯೋ ಇವಾಗ ದೊಡ್ಡವನಾಗ್ಬಿಟ್ಟ. ನನ್ನ ಜೊತೆ ಸೇರಿದ್ಮೇಲೆ ಇವ್ರಿಬ್ರು ಉದ್ಧಾರ ಆಗಿರೋದು. ಅವಾಗೆಲ್ಲ ಅವನು ದುಡ್ಡಿರ್ಲೇ ಅಂತ ಅವನು, ಇವನ್ ದೆಂಗೆ ದೆಂಗೆ.
ನಿಂದ ಯಾವ್ದು ಹೇಳು, ನಿಂದ ಇರು ಇರು ನಾನು ಹೇಳ್ತೀನಿ, ಇರು ನಿಂದ ಹೇಳ್ತೀನಿ ಬಾ.
ನಾನು ಇದು ಕಣೋ ಸಲಾಂ ರಾಕಿ ಬಾಯ್, ನಾ ಗೊತ್ತಲ್ಲ.
ನೋಡಿ ಫ್ರೆಂಡ್ಸ್, ಎಲ್ಲ ಗೊತ್ತಾಗ್ಬಿಡುತ್ತೆ ಅಂತ ಎಲ್ಲ ನೋಡ್ರಿ ಓಡೋಯ್ತಾರೆ.
ಆಯ್ತು, ನಂದೇನು ಹೇಳಪ್ಪ.
ಸೊ ನಂದು ದೆಂಗೆ ದೆಂಗೆ ಅಂದ, ಇವಂದು ಇರ್ಲ
ದೆಂಗೆ ದೆಂಗೆ ಏನ್ ಮಾತಂತ ಮಾತಾಡಿದ್ವಿ ಆಡಿಯನ್ಸ್ ಮುಂದೆ.
ಆಡಿಯನ್ಸ್, ಇವಂದು ಪಾತ್ರೆ ಸಾಮಾನು ಮಾರೋ ಅಂದ. ಅವ್ನ ಪಾತ್ರೆ ಸಾಮಾನು ಮಾರೋನೆ ತಾನೆ.
ಯಪ್ಪ, ಇವನ್ ಯಾಕೋ ಪಾತ್ರೆ ಸಾಮಾನು ಮಾರತಕ್ಕೆ ಹೋಯ್ತಾನೆ ಪಾಪ.
ಬಾ ಹಿಂಗ್ ಬಾ.
ಗೀವಾ ಕಂಪ್ನಿಲಿ ವಾಲೆ ಜುಮ್ಕಿ ಜೋಡ್ಸಕ್ ಹೋಯ್ತಾನೆ. ಅದೇ ಕಣೋ, ಇಂಗ್ಲೀಷಲ್ಲಿ ಹೇಳಿದ್ರೆ ಮಾತ್ರ ಅದು ಅಫಿಷಿಯಲ್, ಕನ್ನಡದಲ್ಲಿ ಹೇಳಿದ್ರೆ ಹಂಗೆ ಬರೋದು.
ಪಾಲೆ ಜುಮ್ಕಿ ಪ್ಯಾಕಿಂಗ್.
ಗಾಯ್ಸ್, ಇಂಗ್ಲೀಷಲ್ಲಿ ಏನು ಗೊತ್ತಾ, ಜ್ಯುವೆಲರಿ ಪ್ಯಾಕಿಂಗ್. ಅದೇ ಕನ್ನಡದಲ್ಲಿ ಆದ್ರೆ
ಪ್ಯಾಕಿಂಗ್ ಅಲ್ಲ ಗುರು, ನಾನು ಅದು ಸುಮ್ಮನೆ
ವಾಲೆ ಜುಮ್ಕಿ ಪ್ಯಾಕ್ ಮಾಡಿದೆ ಅದು.
ಟೆಂಪ್ರವರಿಗೆ ಹೋಗೋದು.
ಈಗ ಸದ್ಯಕ್ಕೆ ಏನ್ ಮಾಡ್ತಾ ಇದೀಯಾ?
ಸದ್ಯಕ್ಕೇನು ಮನೇಲಿ ಇರ್ತೀನಿ, ಈ ಥರ ತಿರ್ಗಾಡ್ತೀನಿ, ಆರಾಮಾಗಿರ್ತೀನಿ ಅಷ್ಟೇ.
ಅದೇ ದುಡಿರ್ಲೇ.
ಅದಕ್ಕೆ ನಾವು ಇವನ್ ಬ್ಯಾರೆ ಹೇಳ್ತಾನೆ ದುಡಿರ್ಲೇ ಅಂತ, ಇವನೇನಿಲ್ಲ ಮನೇಲಿ ಇರ್ತಾನೆ.
ಇವನ್ ದುಡಿಯಲ್ಲ,
ಅದು ನಾನು ಹಾಕಿದ್ರೆ ಫ್ರೆಂಡ್ಸ್ ದುಡಿಬೋದು, ಬೇರೆಯವ್ರು ಅದು ನಾನೇನು ಮಾಡೋಣ ಹೇಳ್ರಿ.
ಅದೇ ಬೇರೆಯವ್ರಿಗೆ ಮೋಟಿವೇಶನ್ ಮಾಡ್ತಾ ಇದೀಯ ಅಷ್ಟೇ, ದುಡಿರ್ಲೇ ಅನ್ಕೊಂಡು.
ಸುಮ್ಮನೆ ಗೆಟಪ್ ಹಾಕೊಂಡು ಹಂಗೆ ಹೋಯ್ತಾನೆ ಫೇಮಸ್ ಆಗೋಸ್ಕರ ಅವ್ನು ಹಂಗೆ ಮಾಡೋದಷ್ಟೇನೆ. ಅಣ್ಣ ಆಕ್ಚುಲಿ ಫುಲ್ಲು ಪ್ರೊಡ್ಯೂಸರ್.
ಇವನು ದುಡಿರ್ಲೇ ತರ ಕಾಣಿಸ್ತಾನೆ, ನಾನು ದೆಂಗೆ ದೆಂಗೆ ಹುಡುಗನ್ ತರ ಕಾಣಿಸ್ತೀನಿ.
ದೇವ್ರಿಗೆ ಮಾಡ್ತಾರೆ ಬಿಡು.
ಕಾಣಿಸೋದಲ್ಲ ನೀನೇ ಅವನು ಅಂತ ಹೇಳ್ತಾ ಇರೋದು.
ಆಯ್ತಾಯ್ತು. ಇವನ್ ಯಾರು ಗೊತ್ತೇ? ಓ
Oh my god,
ಸೇಮ್ ನಿನ್ childhood ಅಲ್ಲಿ ಹಂಗೆ ಇದ್ದಿದ್ದು.
ಗೈಸ್ ಹೋಗ್ಬೇಕು. ಈ ನನ್ನ ಮಗ ಈ ಬೆಳಗ್ಗೆ ಹೋಗೋ ಟ್ರೈನ್ಗೆ ಹತ್ತಿದ್ರೆ 10-10 ರೂಪಾಯಿ ಅಷ್ಟೇ ತಗೋತಾರ ಕಣೆ ಟಿಕೆಟ್ ಕರ್ಕೊಂಬಂದ. ನೋಡಿದ್ರೆ ಅದು ಯಾವ್ದು ಚನ್ನಪಟ್ಟಣಕ್ಕೆ ಸ್ಟಾಪೇ ಇಲ್ಲ ಅಂತಂದ್ಬಿಟ್ಟು ಅದು ಯಾವ್ದೋ ಕೊಚ್ಚಿ ಅಲ್ಲಿನ ಎಲ್ಲಿನ ಅಲ್ಲಿಂದ ಬಂತಂತೆ.
ಕೊಚ್ಚಿವೇಲಿ.
ಅದಕ್ಕೆ ಅವನೇನು ಸ್ಟಾಪೇ ಕೊಡಲ್ವಂತ,
ಅಲ್ಲಿಂದ ಬಂದಿಲ್ಲ, ಅಲ್ಲಿಗೆ ಹೋಯ್ತಾ ಇದೆ.
ಅಲ್ಲಿ ಹೋಯ್ತದಂತೆ.
ಹಾಂ,
ಹಂಗಾಗಿ ಸ್ಟಾಪೇ ಕೊಡಲ್ವಂತ ಅವನು ಒಂಥರ ತಿಕ್ಕ ಬಾರ ಅವನು ಸ್ಟಾಪ್ ಕೊಡೋಕ್ಕೆ.
ಸೊ 9:40ಕ್ಕೆ ಬರುತ್ತೆ 10 ರೂಪಾಯಿ ಟಿಕೆಟ್ದು ಟ್ರೈನು.
ಹಂಗನ್ಬಿಟ್ಟು 30 ರೂಪಾಯಿ ಟಿಕೆಟ್ ಆಯಿತು. ಇವನೊಂದು ಕಳ್ಕೊಂಡೇ ಬಿಟ್ಟವನೆ.
ಹೋಯ್ತು ಫ್ರೆಂಡ್ಸ್, ಏನು ಮಾಡಕ್ಕೆ ಹೇಳು.
ಇವನ್ ಕಳ್ಕೊಬಿಟ್ಟ ಇವಂದು ಶೀಲಾ ಶೀಲಾ ನೋಟಿಸ್ ಪಾಯಿಂಟ್.
ನಂಬರ್ 2.
ಕೈ ನೋತದ್ಲು.
ಇಲ್ಲ ಅಂತ ಅವನು.
ನೈಟ್ ಕೆಲಸ ಕಮ್ಮಿ ಮಾಡಿದ್ರಲ್ಲ. ಜ್ಯುವೆಲರಿ ಪ್ಯಾಕಿಂಗ್ ಗುರು, ಜ್ಯುವೆಲರಿ ಪ್ಯಾಕಿಂಗು.
ಜ್ಯುವೆಲರಿ
ಜ್ಯುವೆಲರಿ ಅಲ್ಲ ಕಣೋ, ಜ್ಯುವೆಲರಿ
ಹಾಂ, ಜ್ಯುವೆಲರಿ.
ಜುಲೈ ಪ್ಯಾಕಿಂಗ್ ಅಂದು.
ಜುಲೈ ಆಗಸ್ಟು ಎಲ್ಲ ಹೇಳ್ಬಿಟ್ರು.
ಇವನು ಮೊದಲು ಅದೇ ನಮ್ಮ ದುಡ್ರಲೇ ಅಂತ ಹೋಯ್ತಿದ್ದ, ಇವಾಗ ಜ್ವಾಲೆ ಜುಮ್ಕಿ ಜ್ವಾಲೆ ಜುಮ್ಕಿ ಬಾಲಕ್ಕೆ ಅಂದ್ಬಿಟ್ಟು ಔಟ್ರ್ ಪ್ಯಾಕ್ ಮಾಡ್ತಾರೆ.
ಜ್ಯುವೆಲರಿ ಪ್ಯಾಕಿಂಗ್. ಸಖತ್ತಾಗಿ ನೋಡು, ಸಖತ್ತಾಗಿ ನೋಡು.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ.
ನೋಡಿ ಗಾಯ್ಸ್, ಹೆಣ್ಮಕ್ಳನ್ನ ಹೆಂಗ್ ಗುರಾಯಿಸ್ಕೊಂಡು ನೋಡ್ತಾರೆ
ಹೌದು ಗಾಯ್ಸ್, ಇವನು ಅವಾಗ ಅವಾಗ ಹಿಂಗೆ ಗುರಾಯಿಸ್ತಾ ಇರ್ತೀವಿ ನಾವು. ಅದಕ್ಕೆ ಅವ್ನಿಗೆ ಬೇಜಾರು, ಹೆಣ್ಮಕ್ಳನ್ನ ಯಾಕೆ ಹಿಂಗೆ ಗುರಾಯಿಸ್ತೀರ ಅಂತ.
ಗಾಯ್ಸ್. ಆವಾಗಲೇ ಇವನ್ನ ದುಡಿರ್ಲೇ ಆ ಥರ ಹೇಳಿದ್ವಿ. ಸೊ ನನ್ನ ದೆಂಗೆ ದೆಂಗೆ ಹೇಳಿದ್ವಿ, ಇವನ್ನ ಓಮಾಗು ಟುರುಲೋಗೆ ಹೋಲಿಕೆ ಮಾಡಿದ್ವಿ. ಈಗ ನಮ್ಮ ಜೊತೆ ಬಂದಿದ್ದಾರೆ ನರಸಿಂಹರಾಜು ಬಳ್ಳಾಪುರದವರು.
ತಿರ್ಗಾಬಿಟ್ಟು
ಅವ್ನ ಆ ಕಡೆಗೆ ತಿರ್ಕೊ
ಸ್ವಾಮಿ ಇಲ್ಲಿ ಒಂಚೂರು ನೋಡಿ ಸ್ವಾಮಿ, ಯಾವ್ದೋ ರಾಂಗ್ ನಂಬರ್ ಕಾಲ್ ಮಾಡಿರ್ಬೇಕು ನೀವು, ಒಂಚೂರು ನೋಡಿ.
ನಮ್ ದೊಡ್ಡಪ್ಪ ಎಲ್ಲದ
ನಮ್ಮ ದೊಡ್ಡಪ್ಪ ಇಲ್ಲದ ಸಾಯಕ್ ಬಿಟ್ಟವನೇ.
ಯಾಕೆ ರಾಮ ಹಿಂಗೆ
ನಮ್ ದೊಡ್ಡಪ್ಪನ ಸಾಯಕ್ ಬಿಟ್ಟವನೇ.
ಟಿವಿಲಿ ಬತ್ತಿಕಲ್ಲ, ಟಿವಿಲಿ ಬ್ಯಾಡವಾ? CCTVಲಿ CCTVಲಿ.
ನಮ್ ದೊಡ್ಡಪ್ಪನ ಸಾಯಕ್ ಬಿಟ್ಟವನೇ, ಸಾಯಕ್ ಬಿಟ್ಟವನೇ. ಎಲ್ಲಿ ನಮ್ ದೊಡ್ಡಪ್ಪ ಎಲ್ಲಿ?
ಸೊ ನಾವು 4 ಜನನು
ಏಣಿ ತಗೊಂಡು
ಚನ್ನಪಟ್ಟಣಕ್ಕೆ ಹೋಗಿ
ಆನೆಗೆ ನಮಸ್ಕಾರ ಮಾಡ್ಕೊಬರ್ತೀವಿ, ನಮಸ್ಕಾರ ಮಾಡ್ಕೊಬರ್ತೀವಿ. ದುಡ್ರಲೇ ಕಟಿಂಗ್ ಮಾಡಿಸ್ಕೊಂಡ್ಬಿಟ್ಟು ನಿನ್ ಪಾಪ.
ಕಟಿಂಗ್ ನೋಡಿ, ಕಟಿಂಗ
ಅವನ್ ಪಾಪ ಧನ್ವೀರ್ ತರ ಕಟಿಂಗ್ ಮಾಡ್ಸೋನೆ ಫ್ರೆಂಡ್ಸ್. ನಾವ್ ನೋಡ್ರಿ ದುಡಿರ್ಲೇ ಅಂತ ಇದೀವಿ. ಅವ್ನ್ ಇದೇ ಬೇಜಾರು ಮನೆಗೆ ಹೋಗ್ಬಿಟ್ಟು ಬೋರ್ಡ್ ಹೊಡಸ್ಬಿಡ್ತಾನೆ, ಬೋರ್ಡ್ ಹೊಡಸ್ಬಿಡ್ತಾನೆ.
150 ರೂಪಾಯಿ ಕೊಟ್ಟಿದ್ದ.
ಸ್ವಾಮಿ ಒಂದ್ಸರಿ ಇಲ್ಲಿ ನೋಡಿ ಸ್ವಾಮಿ, ಯಾವ್ರು ನಿಮ್ದು? ಬೆಳ್ತಂಗಡಿ.
ಅಕ್ಕ ಅನ್ಬೇಡ ನೀನು, ಅಕ್ಕ ಅನ್ಬೇಡ.
ಹಂಗೆ ಹಂಗೆ.
ಕಾಲ್ ಮೀ ಮ್ಯಾಮ್, ಕಿವಿನ ಮುಚ್ಕೊಬಿಟ್ಟ ಅವನು.
ನಾಚಿಕೆ ನೋಡು ಲೋಫರ್ಗೆ.
ಸೊ ನಾವು ಯಾವುದೋ ಒಂದು ಪ್ಲೇಸ್ ತೋರಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ವ್ಲಾಗ್ನ ಮಾಡಲ್ಲ. ಒಂದು ನಮ್ಮ ಎಂಟರ್ಟೈನ್ಮೆಂಟು, ಜೊತೆಗೆ
ಕೆಲ್ಸಕ್ಕೆ ಬರ್ದಾರ ಮಾತುಗಳು, ಕೆಲ್ಸಕ್ಕೆ ಬರ್ದಾರ ಮಾತುಗಳು.
ಜೊತೆಗೆ ನಿಮಗೆ ಒಂದು ಎಂಟರ್ಟೈನ್ಮೆಂಟ್ ಕೊಡೋದಕ್ಕೋಸ್ಕರ ಈ ವ್ಲಾಗ್
ಹೌದು ಹುಲಿಯಾ,
ಒಟ್ನಲ್ಲಿ ಕೊಡೋದಕ್ಕೋಸ್ಕರ ಅಲ್ವಾ ಹೇಳು, ಕೊಡೋದಕ್ಕೋಸ್ಕರ ಅಂತ,
ತಗೊಳ ಮಾಡ್ಬಿಡು. ಅದೇ
ಕೊಡೋದಕ್ಕೋಸ್ಕರ. ಓಕೆ,
ಎಂಟರ್ಟೈನ್ಮೆಂಟ್ ಕೊಡೋದಕ್ಕೋಸ್ಕರ ಈ ವ್ಲಾಗ್ನ ಮಾಡೋದು. ಇದೇ ಒಂದು
ಹೌದು ಹುಲಿಯಾ.
ಎಲ್ಲ ನಿನ್ನೆ ನೋಡ್ತಾರೆ.
ಉಂಡ.
ಇದೆಲ್ಲ ಇವನ್ ಮಾಡ್ತಾನೆ ಅನ್ಕೊಂಡ್ರ ಗ್ರಾಗತಿ ಗ್ರಾಗತಿ ಸಂದಾಗಿಲ್ಲ. ಹಾ ಹೇಳು, ಕೊಡೋಗೋಸ್ಕರ
ಸೊ ಈ ಒಂದು ವ್ಲಾಗ್
ಮಧ್ಯೆ ನಂದೆಲ್ಲಿರ್ಲಿ ನಾರಾಯಣ ಅಂತ ಬಂದ್ಬಿಟ್ಟ.
ಈ ಥರ.
ದುಡಿರ್ಲಿ.
ದುಡೀರಿ ದುಡೀರಿ.
ಸೊ ಈ ಒಂದು ವ್ಲಾಗ್ ಅಲ್ಲ, ನಮ್ಮ ಹಳೆ ವ್ಲಾಗ್ ಕೂಡ ಸೇಮ್ ಅದೇ ಒಂದು ಉದ್ದೇಶ ಇಟ್ಕೊಂಡೆ ಮಾಡಿರೋದು.
ನೋಡಿ ತಿಕ್ಕ ಮುಚ್ಚಂತವ್ರೆ ಕಮೆಂಟಲ್ಲಿ. ಹಾ
ಏನಿಲ್ಲ, ಇನ್ನೇನು ಹೇಳಲ್ಲ. ಟ್ರೈನ್ ಬರ್ತದೆ ಇನ್ನೇನು ನೋಡಿ.
ಮತ್ ಮುಚ್ಕೊಂಡ್ ಕಟ್ ಮಾಡು. ಆ ಆಂಟಿ ನಂಬರ್ ಇಸ್ಕೊಂಡು
ಗಾಡಿ ಸಂಖ್ಯೆ T00
ಸುಣ್ಣ ಸುಣ್ಣ ಅಂತವ್ರೆ.
ಸೇಮ್ 0 0.
ಸುನಾ ಸುನಾ ಪೌಡ್ರು
ನೋಡಿ ಫ್ರೆಂಡ್ಸ್, ತಾತ ಅಂದ್ಬಿಟ್ರು.
ಇದೆಲ್ಲ
RCB shirt ಹಾಕ ನೋಡೋಣ.
ಹಳೇದು.
ಹೊಸದು.
ಏ ಹಳೇದದು.
ಅದು RCB ಶರ್ಟಾ?
ಹಾ
ನಾನು 7 CB shirt ಹಾಕಿದ್ದೀನಿ. ನಾನು 7 CB shirt ಹಾಕಿದ್ದೀನಿ.
ನಮ್ ಜೋಕ್ ನಮ್ಮ ಹತ್ರನೇ.
ಸೊ ಗಾಯ್ಸ್, ಇಲ್ಲಿ ಚನ್ನಪಟ್ಟಣಕ್ಕೆ ಬಂದು ಇಳಿದಿದ್ದೀವಿ. ಕಪ್ ಕಪ್
ದುಡಿರ್ಲಿ.
ಚನ್ನಪಟ್ಟಣ ಬಂದು ಇಳಿದಿದ್ದೀವಿ. ಈಗ ಬಸ್ ಸ್ಟ್ಯಾಂಡ್ಗೆ ಹೋಗಿ ಅಲ್ಲಿಂದ ಎಷ್ಟು ಟೈಮ್ ಎಷ್ಟು ಗೊತ್ತಾ ಅನ್ನೋದು,
11 ಗಂಟೆ 5 ನಿಮಿಷ ಅದೇ.
ಇನ್ನು 5 ನಿಮಿಷ ಅಷ್ಟೇನಾ?
ಹಾ
ಈ ಥರ ಬಿಲ್ಡಪ್ ಏನು ಕಮ್ಮಿ ಇಲ್ಲ. ಸೊ ಬಸ್ ಬಂದಿರೋದು ಬರ್ತಾ ಇರುತ್ತೆ, ಆ ಬಸ್ಸಿಗೆ ಹತ್ಕೊಂಡು ಕೂತ್ಕೊಂಡು ಹೋಗ್ತಾ ಇರೋದೀಯ. ಬನ್ನಿ ಗೈಸ್, ದೇವಸ್ಥಾನಕ್ಕೆ ಬಂದು ತಲುಪಿದ್ದೀವಿ. ಯಾವತ್ತೂ ಇಲ್ಲದೆ ಇರೋ ಜನ ಇವತ್ತು ಬಂದ್ಬಿಟ್ಟಿದ್ದಾರೆ. ಅದೇನೋ ಗೊತ್ತಿಲ್ಲ, ಶುಕ್ರವಾರ ಅಂತನೋ ಇಲ್ಲ ಏನಾರೋ ಸ್ಪೆಷಲ್ ಇದೇನೋ ಗೊತ್ತಿಲ್ಲ.
Full rush
ಜನ ನೋಡಿರಿ,
ರಶ್ ರಶ್.
ನಾನು ಮಾತಾಡಿದ್ದೀನಿ ಅಂತಾನೆ.
ಮಾತಾಡಲ್ಲ.
ಸೊ
ಇಲ್ಲ ಇಲ್ಲ, ಮಾತಾಡ್ತಾರೆ.
ಬನ್ನಿ ಜನ ತೋರಿಸ್ತೀನಿ. ಗೈಸ್, ದರ್ಶನ ಆಯ್ತು.
ಈಗ ಎಷ್ಟು ಬರ್ತಾನೆ, ಈಗ ಎಷ್ಟು ಬರ್ತಾನೆ?
ದರ್ಶನ
ಅದೇ ದರ್ಶನ ಆಯ್ತು, ಎಷ್ಟು ಬರ್ತಾನೆ ಸರಿ ಬರ್ತಾನೆ.
ಸೊ ದರ್ಶನ ಆಯ್ತು. ಇಲ್ಲಿ ನೋಡಿ, ಇಲ್ಲಿ ಇದಿದೆ ಏನೋ ರಾಮ್ ಸೇತುವೆದ ಕಲ್ಲು, ಅದನ್ನ ಎತ್ಕೊಂಡು ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಇದೆ
ವಿಡಿಯೋ ಹಾಕ್ತಾನೆ ನೋಡ್ಕೊಳ್ಳಿ ಒಂದ್ಸರಿ ಹೆಂಗೆತ್ತಿದೀವಿ ಅಂತ.
ವಿಡಿಯೋ ಹಾಕ್ತೀವಿ ನೋಡ್ಕೊಳ್ಳಿ. 3 ಜನರದ್ದು ಇದೆ.
Raghunandana Raghu Raghunandana Raghuvara ಸೇವನ ರಘುಪತಿ ಛಾಯನ ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನ ಹರಿಭಾಜನ ಹರಿ ಹರಿಭಾಜನ ಹರಿಮದ ಭಾಜನ ದಶಮುಖ ಕಂಪನ.
ಸೊ ಇವಾಗ ಹಿಂದೆಗಡೆ ಅದು ವಿಗ್ರಹ ಇದೆಯಲ್ಲ, ಅಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋಗ್ಬಿಟ್ಟು ಬರ್ತೀವಿ.
ಅಲ್ಲಿ ಹೋದ ತಕ್ಷಣ ಇಲ್ಲಿಗೆ ಬಂದದಕ್ಕೆ ಏನೋ ಒಂಥರ ಪಾಸಿಟಿವ್ ವೈಬ್ಸು ಕ್ರಿಯೇಟ್ ಆಗುತ್ತೆ.
ಆಗುತ್ತೆ,
ಸೊ ನೀವು ಟೈಮ್ ಇದ್ದಾಗ ಬಿಡುವು ಮಾಡ್ಕೊಂಡು ಬನ್ನಿ, ಆಮೇಲೆ ನೀವೇ ಟೈಮ್ ಮಾಡ್ಕೊಂಡು ಹೋಗ್ತೀರಾ.
ಬನ್ನಿ. ಹೌದು.
Hi guys, we came to Kengeri for cleaning to this Kengeri Mori. This boy is Dudirle, that boy, and me is this guy is Dengue, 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 that guy.
Not that boy.
And this boy is
Rocking star, rocking star, yes. We are
This bathroom cleaner. Yes, bathroom cleaner.
Yes, so you kidavading, you kidavading.
No, this yes, bathroom cleaner.
Okay guys, this is all edit. Hey, you make this all edit.
Yeah, I will try.
And we are going back to home, Talgadpura.
Not Talgatpura, Bhovi Colony, Hamara ur.
Bhovi Colony nahi, Talgadpura going. After he ನಡ್ಕೊಂಡು ಹೋಗಿಂಗ್ to Bhovi Colony. We are from Channapatna, Chamundeshwaramma temple.
ಕನ್ನಡದಲ್ಲೇ ಮಾತಾಡಿ.
ಕನ್ನಡದಲ್ಲಿ ಮಾತಾಡಿ ಪ್ಲೀಸ್.
ಮೇಡಮ್ಗೆ ಇಂಗ್ಲಿಷ್ ಅರ್ಥ ಆಗಲ್ಲ ಅನ್ಸುತ್ತೆ. ನಿಮಗೆ ಇಂಗ್ಲಿಷ್ ಬರಲ್ಲ ಅಂತ ಅರ್ಥ ಆಗಿದೆ ಅನ್ಸುತ್ತೆ.
No English. We are Hollywood level vloggers.
Okay. Yeah, I know. Yeah, no.
Yeah, of course.
So
You don't want English?
So soya sauce.
Keep quiet. I know English. This boy no English. Don't talking to English.
Yeah,
you shut your cook.
Hey, you cook Satya.
<laughs> You cook shut yeah. So guys, ಕೊನೆಗೂ Chamundeshwari.
correct. No, guys, or you talk Kannada, I will translate in English for our Hollywood audience.
English, okay. Yeah, okay.
Yeah.
I am also translate.
Hey, don't.
Translate ಅಂತ.
Translate.
ಅದೇ ಬರಲ್ಲ ನಿಂಗೆ.
So guys,
So guys, this is same English.
ಚನ್ನಪಟ್ಟಣಕ್ಕೆ ಹೋಗಿ ಗೌಡಗೆರೆಯಲ್ಲಿರೋ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾಯ್ತು.
We are going to Channapatna, that temple of Chamundeshwari in Gowdagere, and we are take blessing from Chamundeshwaramma.
Not Gowdagere. Kudu Seve.
ಅದು ನೀನು ಮಾಡುವ.
After come back.
ಸೊ ಇವಾಗ ಕೆಂಗೇರಿಗೆ ಬಂದು ತಲುಪಿದ್ದೀವಿ.
From we are in Kengeri.
ಈಗ ಡ್ರೈವರ್ಗೋಸ್ಕರ ಕಾಯ್ತಾ ಇದ್ದೀವಿ.
Now we are Now we are waiting for driver, bus driver.
waiting for driver. And
driver ನೀನ್ ಅನ್ನದವರ that driver.
ಬಂದ್ಮೇಲೆ ಗಾಡೀಲಿ ಒಯ್ತಾ ಇರೋದೆ.
After he coming in bus going ತಿರದೆ.
ಹಾಂ, ಹಿಂಗೆ ಹೇಳಿದ್ ನಾನು.
ಗೋಯಿಂಗ್ ತಿರದೆ.
ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
So this video will end now.
ಹಾಂ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Like this video, share and comment.
Comment ಹೇಳಿಲ್ಲ ಇನ್ನ.
I will ನಾವು ಮುಂದುವರೆದ ಭಾಗ.
ಸೊ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಯಾ, ಅಫ್ಕೋರ್ಸ್, ಗ್ಲೂಕೋಸ್, ಎಲೆಕೋಸ್, ಗ್ಲೂಕೋಸ್, ಇನ್ನೇನು?
ಪ್ರತಿಕೋಸ್, ಪ್ರತಿಕೋಸ್.
ಆಲ್ಕೋಸ್.
So bye bye.
Alcohol.
So bye bye.
Bye bye.
ಓ ಹೆಣ್ಮಗು ಹೆಣ್ಮಗು ಓ.
ಧ್ರುವ ಸರ್ಜಾ ದುಡಿರ್ಲೇ.
ದುಡಿರಿ.
ಇರ್ಲಿ.
ದೆಂಗೆ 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 ಓ ಮಾಗು ಟುರುಲಾ.